ಎಲ್ರು ಹೆಂಗಿದ್ದೀರಪ್ಪ? ಚೆನ್ನಾಗಿದ್ದೀರಿ ಅನ್ಕೊಂಡಿವ್ನಿ. ಇವತ್ತಿಂದವ ಒಂದು ಹೊಸ ಸ್ಟೋರಿ ಸ್ಟಾರ್ಟ್ ಮಾಡೋದ ಅನ್ಕೊಂಡಿವ್ನಿ. ಒಂದು ಮನೆಗೆ ಒಂದು ಹೆಣ್ಣು ಮದುವೆ ಆದೋದ್ಮೇಲೆ ಆ ಹೆಣ್ಣು ಅನುಭವಿಸೋ ಕಷ್ಟಗಳು ಸುಖಗಳು ಎಲ್ಲಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಪ್ಪ, ಸಪೋರ್ಟ್ ಮಾಡಿ. ನೀವು ನನ್ನ ಸಪೋರ್ಟ್ ಮಾಡಿದಷ್ಟು ಇನ್ನೂ ಒಳ್ಳೊಳ್ಳೆ ಕಥೆನ ನಾನು ನಿಮಗೆ ಕೊಡೋಕ್ಕೆ ನನಗೂ ಖುಷಿ ಆಗುತ್ತಲ್ವಾ? ದಯವಿಟ್ಟು ನಂಗೆ ಸಪೋರ್ಟ್ ಮಾಡ್ರಪ್ಪ. ಧನ್ಯವಾದಗಳು. ತಡೆಯವ, ಮೊದಲು ಎದ್ಬಿಡೋರ ನಮ್ಮ ಅತ್ತಿಗೆ ಎದ್ಬಿಡೋರು. ಅಯ್ಯೋ ಆಲಯ 6:30 ಆಗೈತಲ್ಲಪ್ಪ, ಬಾಕ್ಲು ನೀರು ಹಾಕಬೇಕು.
ಅಯ್ಯೋ ಮನಿಕಲೇ, ನಮ್ಮಮ್ಮ ಆಗ್ತದ್ಕಂತೆ ಬಾಕ್ಲು ನೀರ ಮನಿಕೋ.
ಏ ಸುಮ್ಮನಿರಿ, ಹೋಗಿ ಹಾಕ್ತೀನಿ. ಅತ್ತೇನಾರು ಹೇಳಾಯ್ತಾ ಹಾಕ್ಬೇಡ ಅಂತ? ಆಮೇಲೆ ಏನಾರು ಅನ್ಗಿಂದರು. ರಾಯರೇ ಒಳ್ಳೇದಾಗ್ಲಪ್ಪ, ಎಲ್ಲಾರನ್ನೂ ಕಾಪಾಡಪ್ಪ. ಅಯ್ಯೋ ಕಸ ತೊಡಿಯೋದಾದರೆ ಬರಲೇ ಇಲ್ವಲ್ಲ, ತಡಿ ಅಲ್ಲೆಲ್ಲಾರು ಮೂಲೆಯಲ್ಲಿ ಹಾಕೋರ ನೋಡ್ತೀನಿ. ಅಲ್ಲಕಂದ್ಲೆ ನಾನು ಹಾಕತ್ತಿತ್ತಿಲ್ವ ಬಾಕ್ಲು ನೀರ? ಅದೇನು ಒಳಗಡೆ ಮಾಡ್ಕೋಗು, ನೀನು ಯಾವ ಬಾಕ್ಲಿಗೂ ನೀರು ಹಾಕ್ಬೇಡ. ಇವತ್ತೇ ಹಾಕಿ ಐತಿತ್ತಿಲ್ವಲ್ಲ, ಅದಕ್ಕೆ ಹಾಕದಂತ ಬಂದೆ ಕಣತೆ. ನೀನು ಬಾಕ್ಲು ಗೀಕ್ಲದ ತಲೆ ಕೆಡ್ಸ್ಕೊಬೇಡ, ನಾನು ಇಲ್ವಾ ಹಾಕತ್ತೀನಿ, ಅದೇನು ಒಳಗಡೆ ಮಾಡ್ಕೊಂಡ್ರೆ ಸಾಕು. ಸರಿ ಕಣತೆ ಬಿಡಿ, ಆಯಿತು, ಮನೆ ಕಸನೇ ತೊಡಿತೀನಿ. ಹೋಗು, ನಿನ್ನ ಗಂಡ ಇದ್ದಿದ್ರೆ ಟೀನೋ ಕಾಪಿನೋ ಮಾಡಿಕೊಡೋಗು. ಇನ್ನೂ ಮಲ್ಗೆ ಅವರೇ ಕಣತೆ ಅವರು. ಸರಿ ಸರಿ, ಅದೇನು ಮಾಡ್ಕೋಗು.
ಲೇ ಬಾ, ಕರ ಬಿಟ್ಕೊಳ್ಳೋದ, ಇನ್ನೂ ಕಸ ತೊಡಿತಾ ನಿಂತವಳೆ.
ಅಯ್ಯೋ ತಾಡಿ ಮರೆಯ, ಇನ್ನೂ 6:30 ಅಲ್ವಾ, ಬಿಡ್ಕೊಂಡ್ರಾಯ್ತು ಸುಮ್ಮನಿರು.
ಲೇ ಬಾ, ನಂಗೆ ಕೆಲಸ ಅವೇ, ನಾನು ಹೊಲ್ತಕ್ಕೆ ಹೋಗ್ಬೇಕು ಒಂಚೂರ.
ಏನು ಎದ್ದೆಡ್ಕೆ ಏನು ಕೆಲಸವೇ ನಿಂಗೆ? ಸುಮ್ಮನಿರು ಹೇಳ್ತಲ್ವಾ, ಏನು ಕುಣಿತೀಯಲ್ಲ, ಎದ್ದೆಡ್ಕೆ ಕೆಲಸ ಇದಾವ ನಿಂಗೆ?
ಹಂಗಲ್ಲ ಕಣ್ಲೇ, ಹೊಲ್ತವ್ ಕೆಲಸವೇ ಅಂತ ಒಂಚೂರು ಹೊಲ್ತ ನೋಡ್ಕೊಬತ್ತೀನಿ ಹೋಗಿ.
ನೋಡುವೆ ಇರು, ಒಂಚೂರು ಬಾಕ್ಲು ನೀರು ಹಾಕ್ತೀನಿ, ಏನು ಸೂರು ಹೋಗಿಲ್ಲ.
ಏನಪ್ಪ, ಏನು ಕೆಲಸ ಮಾಡ್ತಾ ಇದೀರಿ ಹೊಲ್ತವ್ ಇವತ್ತು? ಏನು ಕೆಲಸ ಇದದ್ಲ, ಏನೂ ಇಲ್ಲ, ಸುಮ್ಮನೆ ತಿರ್ಗಾಡ್ಕೊಬರೋದ ಅಂತ ಹೋಗೋದ ಅಂತ ಹೋಯ್ತಿದ್ದೆ ಕನ್ಲ.
ಅಯ್ಯೋ ಹಿಂಗೆ ಕಣ್ಮಗ ನಿಮ್ಮಪ್ಪ ಹಿಂಗೆಯ, ಎದ್ರೆ ಸಾಕು ಹೊಲ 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 ಅಂತಿರ್ತಾನೆ. ಇನ್ನೂ ಎಮ್ಮೆ ಕರನೆ ಬಿಡ್ಕೊಂಡಿಲ್ಲ, ಹಾಲೆ ಬುಡ್ಕ ಬಾ ಬುಡ್ಕ ಬಾ ಅಂತ ಏನು ಜೀವ ಇಂತನ್ ಕಣಪ್ಪ, ಅದೇನು ಇಟ್ಟವನೋ ಹೊಲ್ತವಿವನು.
ಲೇ ಹೊಲ್ತಕ್ಕೆ ಹೋಗ್ಬಾರ್ದ್ಲೇ, ಹೊಲ ಕಡೆಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಮಂಗ್ಮುಂಡೆದೆ.
ಮೊದ್ಲೇ ಹೇಳಿ ಬೊಗ್ಳಕ್ಕಾಯ್ತಿತ್ತಿಲ್ವವ ಹೊಲ್ದ ಕಡೆಗೆ ಹೋಗ್ಬಿಡ್ಪತ್ತೀನಿ ಅಂತ. ನಾನೆಲ್ಲ ಹೊಲ ನೋಡೋಕೈತಾನೆ ಅನ್ಕೊಂಡಿವ್ನಿ, ಹೋಗ್ಬಿಟ್ಟು ಬರಾಗು ಬಂದ್ಮೇಲೆ ಕರ್ಕೊಳ್ಳೋದ. ಯಾರಾದ್ರೂ ಬಾತ್ರೂಮ್ಗೆ ಅರ್ಜೆಂಟ್ ಆದರೂ ಇರು ಅಂದಾರ, ಸರಿಯಾಗಿ ಹೇಳಕ್ಕೂ ಇಲ್ಲ ಮನ್ಸ, ಸರಿಯಾಗಿ ಹೇಳಕ್ಕೂ ಬರೋಕಿಲ್ಲ, ಹಂಗೆ ಇದ್ರಂಗೆ ಆಡ್ತಾನೆ. ಬೇಗ ಬಂದ್ರಿ ಬೇಗವಾ, ಏನೋ ಒಂದು ಗಂಟೆ ಮಾಡ್ಬಿಟ್ಟಿರಿ, ಹಾಲೆಲ್ಲ ಮನೆ ಬಾಕ್ಲು ಬಂದು ನಿಂತ್ಕೋತಾರೆ.
ಹೊಲ್ತವ ಏನು ಮಾಡನ್ಲೇ, ಬತ್ತೀನಿರು, ನಿನ್ನ ಮಗ ಅವನೆಲ್ಲ ನಿಲ್ಸ್ಕೋ, ಕರ್ಸ್ಕೊ ಇವತ್ತು.
ಅವ್ವ ಇದಂಗೆ ಏನು ಗೊತ್ತಾದ ಬಾ ಮರೆಯ.
ಹ್ಞೂ ಬತ್ತೀನಿ ಕಂದ್ ಬಿಡು.
ಓ ಯಾಕ್ಲ ಮಗ ಇಷ್ಟು ಬೇಗ ಇದ್ದೆ, ಮನೆಗೆ ಹೋಗು.
ಏನು ಮನೆ ಕಳನಮ್ಮ, ಆಲೆಯ 7:30 ಆಗಕ್ಕೆ ಬಂದದೆ, ಎದ್ದೆ ಆತಾಗೆ.
ಏನಿವತ್ತು ಏನು ಕೆಲಸ, ಎಲ್ಲಾರು ಒಯ್ತೀರಾ?
ಅಯ್ಯೋ ಎಲ್ಲೂ ಒಯ್ಕಿಲ್ಲ ಕಣಮ್ಮ, ಎಲ್ಲೋಗನ ಇವತ್ತು ಮನೇಲೇ ಇರ್ತೀನಿ.
ಹೋಗು ಮಂತೆ, ಆಮೇಲೆ ಇನ್ನೊಂಚೂರು ಹೊಲ್ಗಿಲ್ಲ ನೋಡ್ಕೊಬರೋಗು. ಮನೇಲಿ ಮನೆ ಬಿಟ್ರೆ ಬಂದದಪ್ಪ ಎಲ್ಲವ.
ಹ್ಞೂ ಒಯ್ತೀನಿ ಕಣಮ್ಮ, ಒಯ್ತೀನಿ, ಸುಮ್ಮನಿರು ಒಂದು 8 ಗಂಟೆ ಮೇಲೆ.
ಹೋಗು ಒಳಗಡೆ ಅವಳೆ ಕಾಪಿ ಕಾಯ್ಕ ಕುಡಿಯೋಗು.
ಕುಡಿತೀನಿ ಕಣಮ್ಮ, ಕುಡಿತೀನಿ. ಏ ಹಂಗೆ ಮಾತಾಡ್ತಿದ್ರಲ್ಲ ಅದಕ್ಕೆ ಹೊರ್ಗಡೆಗೆ ಬಂದೆ, ಅದು ಯಾರು ಮಾತಾಡ್ತಿರೋರು ಅಂತ.
ಹಾಂ ಸರಿ ಕಂತ ಕುಡಿಯೋಗು ಕಾಯಿಸ್ಕೊಂಡು, ಅವಳೆಕಂತ ಕಾಯಿಸ್ಕೊಡ್ತಾಳೆ.
ಬಮ್ಮ ಕುಡಿಯೋದಾ ಬಾ, ನೀನು ಕುಡಿದ್ಬಿಟ್ಟು ಕೆಲಸ ಮಾಡ್ಕೊಳ್ಳುವೆ.
ಹಾಲಿಲ್ಲಕಂತೆ, ಹಾಲು ಕರಿಬೇಕು ನಾನು. ನಿಮ್ಮಪ್ಪ ಬರಲಿ, ಬಾಕ್ಲು ಕಸೆಲ್ಲ ತೊಡಿತೀನಿ. ಹೋಗು ಬಾಕ್ಲಿಗೆ ಮಗ, ನಾನೇ ನೀರು ಹಾಕ್ತೀನಿ. ಎದ್ದಿ ಒಳೇನು ಹಾಕ್ಬೇಡ ಅಂತ ಹೇಳು. ಹಾಕಕ್ಕೆ ಬಂದಿದ್ಲು, ನಾನೇ ಕಳ್ಸೀವ್ನಿ. ಇನ್ನೊಂದಿನ ಹಾಕ್ಬೇಡ ಅಂತ ಹೇಳಪ್ಪ.
ಹಾಕಿದ್ರೇನು ಬಿಡಮ್ಮ, ಹಾಕ್ಲಿ.
ಬೇಡ ಕಣ್ಮಗ, ನಾನೇ ಹಾಕತೀನಿ, ಬೇರೆ ಕೆಲಸ ಮಾಡಕ್ಕೆ ಹೇಳು.
ಸರಿ ಕಣಮ್ಮ, ಆಯಿತು.